ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಗಾಚಾರ ಪರಿಹಾರ ಚಾನೆಲ್ನ ವಾರಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ವೃಶ್ಚಿಕ ರಾಶಿಯವರ ವಾರದ ಭವಿಷ್ಯ ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ನೋಡೋಣ. ಈ ವಾರ ಕೃಷಿಕರಿಗೆ ಅಥವಾ ಹೈನುಗಾರಿಕೆ ಮಾಡ್ತಕ್ಕಂಥವ್ರಿಗೆ ಬಹಳ ಉತ್ತಮವಾದಂತಹ ವಾರ ಅಂತ ಹೇಳ್ಬೋದು. ಒಳ್ಳೊಳ್ಳೆಯ ರಾಸುಗಳನ್ನು, ಹಾಲು ಕರೆಯುವಂಥ ಹಸುಗಳನ್ನು ನೀವು ಖರೀದಿ ಮಾಡ್ತೀರಿ. ಹೀಗಾಗಿ ನಿಮಗೆ ನಿಮ್ಮ ಸಂತೋಷ ಹೆಚ್ಚಾಗಲಿದೆ. ಹಾಲಿನ ವ್ಯಾಪಾರ ಕೂಡ ಚೆನ್ನಾಗಿ ನಡೆಯುತ್ತೆ. ಹಾಲಿನ ಉತ್ಪನ್ನಗಳ ಮಾರಾಟ ಕೂಡ ಚೆನ್ನಾಗಿ ನಡೆಯುತ್ತೆ. ಒಟ್ಟಾರೆ ಕೃಷಿಕರಿಗೆ ತುಂಬ ಉತ್ತಮವಾದಂತಹ ವಾರ ಅಂತಲೇ ಹೇಳಬಹುದು. ಆದರೆ ಹಸುಗಳಿಗೆ ಬೇಕಾದಂತಹ ಮೇವುಗಳನ್ನು ಮಾತ್ರ ನೀವು ಸರಿಯಾಗಿ ಸುರಕ್ಷಿತವಾಗಿ ಪೇರಿಸಿ ಇಡಬೇಕಾಗತ್ತೆ. ಮೆದೆಗಳು ಇರಬಹುದು, ಇದೆಲ್ಲವೂ ಕೂಡ. ಯಾಕೆಂದರೆ ಇವಾಗ ಮಳೆ ಬರ್ತಾಯಿದೆ, ಒಂದು ಕಡೆ ಹಸಿರು ಹುಲ್ಲು ಇದೆ. ತೀರಾ ಮಳೆ ಹೆಚ್ಚಾಗಿ ಬೀಳ್ತಾ ಇರೋ ಜಾಗದಲ್ಲಿ ಹಸುಗಳಿಗೆ ಮೇವಿಗೆ ಸ್ವಲ್ಪ ತೊಂದರೆ ಆಗುತ್ತೆ ನೀವು ಶೇಖರಿಸಿಟ್ಕೊಳ್ಳಿಲ್ಲ ಅಂದರೆ. ಇನ್ನು ಮಳೆ ಸ್ವಲ್ಪ ಹದವಾಗಿ ಬರ್ತಾ ಇದೆ ಅಂದರೆ ಹಸಿ ಹುಲ್ಲಿಗೇನು ಕೊರತೆ ಇರೋದಿಲ್ಲ. ಆದರೆ ಒಣ ಹುಲ್ಲನ್ನು ಮಾತ್ರ ಸರಿಯಾಗಿ ಶೇಖರಿಸಿ ಇಟ್ಕೊಳ್ಬೇಕಾಗತ್ತೆ. ಆಮೇಲೆ ಇನ್ನೇನೆಂದರೆ ಉದ್ಯೋಗಸ್ಥರು ತಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಗಮನವಿಟ್ಟು ಮಾಡಬೇಕಾಗತ್ತೆ. ಯಾಕೆಂದರೆ ಸ್ವಲ್ಪ ಚಂಚಲತೆ ಈ ವಾರ ಈ ವಾರ ಜಾಸ್ತಿ ಇರುತ್ತೆ. ಹೀಗಾಗಿ ಗಮನ ಕೊಟ್ಟು ಕೆಲಸವನ್ನು ಮಾಡಿಕೊಳ್ಳಿ. ಮೊದಲ ಮೊದಲ ವಾರ ತಕ್ಕ ಮಟ್ಟಿಗೆ ಇದೆ, ಪರವಾಗಿಲ್ಲ. ಇನ್ನು ವೃಶ್ಚಿಕ ರಾಶಿಯ ಅತ್ತೆ ಸೊಸೆಯರ ನಡುವೆ ಸ್ವಲ್ಪ ವೈಮನಸ್ಯ, ಭಿನ್ನಾಭಿಪ್ರಾಯ ತಲೆದೋರುತ್ತೆ. ಅದನ್ನು ಹಾಗಾಗಿ ಸರಿಪಡಿಸ್ಕೊಳ್ಳಿ. ಯಾ ಒಬ್ಬೊಬ್ಬರ ಮನೆಯಲ್ಲೂ ಒಂದೊಂದು ಕತೆ ಇರುತ್ತೆ. ಹೀಗಾಗಿ ಅದನ್ನು ಅದಕ್ಕೆ ಪರಿಹಾರ ಅಂತಂದರೆ ಸ್ವಲ್ಪ ಮೌನವೇ ಮೌನವೇ ಪರಿಹಾರ ಅಂತ ಹೇಳ್ಬೋದು. ಇಲ್ಲಾಂದರೆ ಒಂದು ಶುಕ್ರವಾರ ಮಂಗಳವಾರ ನೀವು ಕಲ್ಲುಪ್ಪು ಹಾಕಿ ಮನೆಯನ್ನು ಒರೆಸ್ಕೊಳ್ಬೇಕಾಗತ್ತೆ. ಇದರಿಂದ ಯಾರಾದರೂ ಒಬ್ಬರು ಸ್ವಲ್ಪ ಮೌನವಾಗಿ ಇದ್ದು ಮೌನವಾಗಿರೋದಕ್ಕೆ ಪ್ರೇರೇಪಣೆ ದೊರೆತು ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಶಾಂತಿ ಸಮಾಧಾನ ಇರುತ್ತೆ. ಇನ್ನೊಂದೇನಂತಂದರೆ ಕೆಲವರಿಗೆ ಈ ವೃಶ್ಚಿಕ ರಾಶಿಯ ಕೆಲವರಿಗೆ ಆರೋಪ ಮತ್ತು ಅಪವಾದಗಳು ಎದುರಾಗುತ್ತೆ. ಬಂಧನ ಭೀತಿ ಕೂಡ ಇರುತ್ತೆ. ಆಮೇಲೆ ಅನಗತ್ಯವಾಗಿ ಕೆಲವರು ಹಣಕಾಸನ್ನು ಖರ್ಚು ಮಾಡ್ತೀರಿ, ಇದಕ್ಕೆ ಮುಂದಾಗಬೇಡಿ. ಹಾಗೆಯೇ ಯಾರಿಗೆಲ್ಲ ಬಂಧನದ ಭೀತಿ ಇದೆ ಅಥವಾ ಆರೋಪಿಗಳಿದ್ದೀರಿ, ನಿಜವಾದ ಅಪರಾಧಿಗಳು ಅಥವಾ ಆರೋಪ ನಿಜವಾದ ಆರೋಪ ಆರೋಪ ನಿಮ್ಮ ಮೇಲೆ ಬಂದಿರೋದು ನಿಜವೇ ಆಗಿದ್ದಲ್ಲಿ ನೀವೇ ಶರಣಾಗತರಾಗಬಹುದು ಆಗೋದು ಒಳ್ಳೆಯದು. ಇಲ್ಲ ಅಂದರೆ ನಿಮ್ಮನ್ನು ಬಂಧಿಸಿ ಕರೆದುಕೊಂಡು ಹೋಗ್ತಕ್ಕಂತಹ ಎಲ್ಲ ಅವಕಾಶಗಳು ಕೂಡ ಇರುತ್ತೆ. ಎಲ್ಲ ಇದರ ಆಯ್ಕೆ ನಿಮಗೆ ಬಿಟ್ಟಿರುತ್ತೆ.
ಇನ್ನು ವೃಶ್ಚಿಕ ರಾಶಿಯವರು ಈ ಎಲ್ಲ ಸಂತೋಷ ಸಂಕಷ್ಟಗಳ ನಡುವೆ ಒಂದು ಪರಿಹಾರ ಬೇಕು ಅಂತ ಅನಿಸಿದ್ರೆ ನೀವು ಮಹಾಲಕ್ಷ್ಮಿಯ ಅಷ್ಟಕವನ್ನು ಹೇಳ್ಕೊಳ್ಳಿ. ಜೊತೆಗೆ ಸಂಕಟ ಮೋಚನ ಹನುಮಾನ್ ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಳಿ. ಇದರಿಂದ ನಿಮಗೆ ಬಹಳಷ್ಟು ಸಮಾಧಾನ ಸಿಗತ್ತೆ ಮತ್ತು ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಬುದ್ಧಿ ಚೆನ್ನಾಗಿ ಓಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ವೃಶ್ಚಿಕ ರಾಶಿಯ ಎಲ್ಲ ವೀಕ್ಷಕರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು.